ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಪಟ್ಟಣದಲ್ಲಿ ನಾಲ್ಕು ಜನ ಮನೆಗಳಲ್ಲಿ ಕಳವು ಮಾಡುತ್ತಿದ್ದ ಚಾಲಾಕಿ ಖದೀಮರು ಅರೆಸ್ಟ್. ಇವರಿಂದ ನಾನೂರ ಹದಿನೆಂಟು ಗ್ರಾಂ ಚಿನ್ನ, ಎಂಟುವರೆ ಕೆಜಿ ಬೆಳ್ಳಿ ಪದಾರ್ಥಗಳು, ಎರಡು ಲಕ್ಷ ರೂಪಾಯಿ ಬೆಲೆಬಾಳುವ ಕ್ಯಾಮರಾ ಮತ್ತು ಲೆನ್ಸ್ ಸೇರಿ ಒಟ್ಟು ನಲವತ್ತೆರಡು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಮೌಲ್ಯದ ಪದಾರ್ಥಗಳು ಜಪ್ತಿ. ಇವರು ಕೃತ್ಯಕ್ಕೆ ಬಳಸಿದ ಮೋಟಾರ್ ಬೈಕ್ ಅಮಾನತ್ತು ಪಡಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಅವರು ವಿವರಿಸಿದರು.
ಚಾಮರಾಜನಗರ ಜಿಲ್ಲಾ ಪೊಲೀಸ್ ವತಿಯಿಂದ ಈ ದಿನ ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಚಾಮರಾಜನಗರ ನಗರದ ಸಿದ್ಧಾರ್ಥ ನಗರದಲ್ಲಿ ವಾಸ ಇರ್ತಕ್ಕಂಥ ರೇಣುಕಾ ಎಂಬುವರ ಮನೆಯಲ್ಲಿ ನಡೆದಂತಹ ಕನ್ನಗಳವು, ರಾತ್ರಿ ಕನ್ನಗಳವು ಅಂದರೆ ಎಚ್ ಪಿ ಟಿ ಪ್ರಕರಣದಲ್ಲಿ ನಮ್ಮಲ್ಲಿ ಏಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ದೂರನ್ನು ದಾಖಲಿಸಿಕೊಂಡು ತನಿಖೆಯನ್ನು ನಡೆಸಿದ್ದು, ಈ ದಿನ ಅದರ ಆರೋಪಿಗಳು ಪತ್ತೆ ಹಚ್ಚಿದ್ದಾರೆ. ನಮ್ಮ ಸಾಗರ್ ಪೊಲೀಸ್ ಇನ್ಸ್ಪೆಕ್ಟರ್ ಸೆನ್ರವರ ನೇತೃತ್ವದ ವಿಶೇಷ ತಂಡ ಕಾರ್ಯಾಚರಣೆಯನ್ನು ನಡೆಸಿಬಿಟ್ಟು ನಾಲ್ಕು ಜನ ಆರೋಪಿಗಳನ್ನು ಬಂಧಿಸಿದ್ದೀವಿ. ಅದರಲ್ಲಿ ಮೊದಲನೇದಾಗಿ ದೇವರಾಜ್ ಅಂತ, ಅವರು ಕೋಳಿಪಾಳ್ಯ ಗ್ರಾಮದವರು, ದೀಪು ನಾಯ್ಕ ಹೌಸಿಂಗ್ ಬೋರ್ಡ್ ಚಾಮರಾಜನಗರ, ಅರ್ಜುನ ಜಾಲಹಳ್ಳಿ ಹುಂಡಿ ಚಾಮರಾಜನಗರ, ಅವಿನಾಶ್ ರಾಮಸಮುದ್ರ ಚಾಮರಾಜನಗರ ಟೌನ್. ಈ ನಾಲ್ಕು ಜನರನ್ನು ಬಂಧಿಸಿ ಈಗ ನ್ಯಾಯ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಇವರಿಂದ ಒಟ್ಟು ನಾನ್ನೂರ ಹದಿನೆಂಟು ಗ್ರಾಂ ಚಿನ್ನ ಹಾಗೂ ಚಿನ್ನಾಭರಣಗಳು, ಎಂಟು ಸಾವಿರದ ಐನೂರು ಅಂದರೆ ಎಂಟೂವರೆ ಕೆ ಜಿ ಬೆಳ್ಳಿ ಆಭರಣಗಳು ಹಾಗೂ ಒಂದು ಎರಡು ಲಕ್ಷ ಮೌಲ್ಯದ ಕೆನಾನ್ ಕ್ಯಾಮರಾ ಹಾಗೂ ಒಂದು ಕೃತ್ಯಕ್ಕೆ ಬಳಸಿದಂಥ ಬೈಕನ್ನು ವಶಪಡಿಸಿಕೊಂಡಿದ್ದೀವಿ. ಈ ಪ್ರಕರಣದ ಜೊತೆಗೆ ಚಾಮರಾಜನಗರ ಟೌನ್ನಲ್ಲೇ ದಾಖಲಾಗಿದ್ದಂಥ ಇನ್ನೂ ಎರಡು ರಾತ್ರಿ ಕನ್ನಗಳವು ಪ್ರಕರಣ ಪತ್ತೆಯಾಗಿದೆ. ಅದರಲ್ಲೂ ಸಹ ಈ ಆರೋಪಿಗಳೇ ಕೃತ್ಯವನ್ನು ನಡೆಸಿರ್ತಕ್ಕಂಥದ್ದು ಕಂಡುಬಂದಿದೆ.